ಏ ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ನಾನು ಮುಂಚೆನೆ ಹೇಳ್ಬಿಡ್ತೀನಿ, ಇನ್ನ ಯಾರೆಲ್ಲ ನನ್ನ ಚಾನಲ್ ನೋಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇವಾಗ್ಲೇ ಹೋಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ನಿಮ್ ಕಡೆಯಿಂದ ಏನಾದ್ರೂ ಸಜೆಷನ್ಸ್ ಇದ್ರೆ ಅದನ್ನ ನನ್ಗೆ ಹೇಳಿ, ನಾನು ಅದನ್ನ ಫಾಲೋ ಮಾಡೋದಕ್ಕೆ ಟ್ರೈ ಅನ್ನ ಮಾಡ್ತೀನಿ. ಇವತ್ತಿನ ವ್ಲಾಗ್ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮಮ್ಮ ಒಂದು ರೆಸಿಪಿನ ಹೇಳ್ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ಹುರುಳಿ ಕಾಳಿನ ಕಡುಬು. ಹುರುಳಿ ಕಾಳಿನ ಕಡುಬಿನ ಜೊತೆ ಕಾಯಿ ಚಟ್ನಿ ಮಾಡೋದು. ಸೊ ಸುಮಾರು ಜನಕ್ಕೆ ಗೊತ್ತಿರುತ್ತೆ ಕಾಯಿ ಚಟ್ನಿ ಹೇಗ್ ಮಾಡೋದು ಅಂತ. ಬಟ್ ಹುರುಳಿ ಕಾಳಿನ ಕಡುಬು ಮಾಡೋದು ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಸೊ ನಾವ್ ಯಾವ ರೀತಿ ಮೆಥಡ್ ಅಲ್ಲಿ ಅದನ್ನ ಮಾಡ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ಬೇಕು ಅಂತ ಅನ್ಕೊಂಡಿದೀನಿ. ಸೊ ತುಂಬಾ ಹಳ್ಳಿ ಕಡೆ ಇದು ಫೇಮಸ್ ಅಂತಾನೆ ಹೇಳ್ಬೋದು ಹುರುಳಿ ಕಾಳಿನ ಕಡುಬು. ತುಂಬಾ ಜನ ಮಾಡ್ತಾರೆ ಆಕ್ಚುಲಿ, ಹಳ್ಳಿ ಸೈಡ್ ತುಂಬಾನೇ ಫೇಮಸ್ ಇರುತ್ತೆ. ಸೊ ನಾವ್ ಯಾವ ರೀತಿ ಮೆಥಡ್ ಅಲ್ಲಿ ಮಾಡ್ತೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ, ನಾನು ಯಾವ ರೀತಿ ಪ್ರೊಸೆಸ್ ನ ಮಾಡ್ತೀನಿ ಅಂತ. ನಾನಿಲ್ಲಿ ಹುರುಳಿಕಾಳನ್ನ ರಾತ್ರಿನೇ ನೆನೆಸಿ ಇಟ್ಕೊಂಡಿದ್ದೆ ನೀರಿನಲ್ಲಿ. ಒಂದು ಕಾಲ್ ಕೆ ಜಿಯಷ್ಟು ನೆನೆಸಿದ್ದೆ ಅಷ್ಟೇನೆ. ಬಟ್ ಅದು ಸ್ವಲ್ಪ ಜಾಸ್ತಿನೇ ಆಗಿತ್ತು ಅಂತಾನೆ ಹೇಳ್ಬೋದು. ಅಂದ್ರೆ ಅದು ನೆಂದಾಗ ಸ್ವಲ್ಪ ದಪ್ಪ ಆಗಿ ತುಂಬಾ ಜಾಸ್ತಿನೇ ಅನ್ನಿಸ್ತಾ ಇತ್ತು. ಸೊ ನಾನು ಅದು ಎಷ್ಟು ಚೆನ್ನಾಗಿ ನೆಂದಿದೆ ಅಂತ ಹೇಳಿ ಅದನ್ನ ಪ್ರೆಸ್ ಮಾಡಿ ನೋಡ್ಕೊಳ್ತಿದ್ದೆ. ನೀವು ಪ್ರೆಸ್ ಮಾಡಿ ನೋಡಿದಾಗ ಅದು ಬ್ರೇಕ್ ಆಗ್ಬೇಕು, ಅವಾಗ ಅದು ಕಂಪ್ಲೀಟ್ ಆಗಿ ನೆಂದಿದೆ ಅಂತ ಅರ್ಥ. ಈ ಕಡೆ ನಾನು ಕಾಯಿ ಚಟ್ನಿಗೆ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದಾದ್ಮೇಲೆ ಒಂದು ಕುಟಾಣಿಗೆ ಶುಂಠಿ, ಬೆಳ್ಳುಳ್ಳಿ, ಲವಂಗನ ಹಾಕಿ ಸ್ವಲ್ಪ ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಂಡೆ. ಇನ್ನು ಕಡುಬುಗೆ ಹಾಕೋದಕ್ಕೆ ಅಂತ ಹೇಳಿ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಗೆ ಕಾಯಿಯನ್ನ ಕಟ್ ಮಾಡಿ ಇನ್ನೊಂದು ಪ್ಲೇಟಿಗೆ ಹಾಕಿ ಎತ್ತಿಟ್ಟಿದ್ದೆ. ಜೊತೆಗೆ ಕಡುಬುಗೆ ಕಡಲೆಬೇಳೆ ಹಾಕಿದ್ರೆ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಸೊ ಅದನ್ನ ಕೂಡ ನೆನೆಸಿದ್ದೆ. ಹುರುಳಿಕಾಳಿನ ಕಡುಬನ್ನ ಮಾಡ್ಬೇಕಾದ್ರೆ ಮಿಕ್ಸಿಗೆ ಹಾಕೋದಕ್ಕಿಂತ ನೀವು ಸ್ವಲ್ಪ ಗ್ರೈಂಡರ್ಗೆ ಹಾಕಿ ಆಡ್ಸೋದ್ರಿಂದ ಸೊ ತುಂಬಾ ಸಾಫ್ಟ್ ಆಗಿ ಬರುತ್ತೆ ಅಂತಾನೆ ಹೇಳ್ಬೋದು. ಹಳ್ಳಿ ಕಡೆ ಎಲ್ಲ ಇದಕ್ಕೆ ಒಂದ್ ಒಳ್ಕಲ್ಲಲ್ಲಿ ಆಡ್ಸಿ ಕೂಡ ಮಾಡ್ತಾರೆ. ಬಟ್ ಇವಾಗ ಯಾರು ಜಾಸ್ತಿ ಒಳ್ಕಲ್ನ ಬಳಸೋದಿಲ್ಲ, ಅದರಿಂದ ಗ್ರೈಂಡರ್ಗೆ ಹಾಕೊಂಡು ಮಾಡ್ಕೊಂಡ್ರೇನೆ ಸಾಕು. ಇದು ಸ್ವಲ್ಪ ತರಿಯಾಗಿ ಪೇಸ್ಟ್ ಆಗಿದೆ ಅಂತ ಗೊತ್ತಾದಾಗ ಸ್ವಲ್ಪ ಅರ್ಶಿನ ಪುಡಿನ ಮಿಕ್ಸ್ ಮಾಡ್ಕೊಬೇಕು. ಮತ್ತೆ ನೀವು ಅದನ್ನ ಚೆಕ್ ಮಾಡ್ಕೊಳ್ತಾ ಇರ್ಬೇಕು ಅವಾಗ ಅವಾಗ, ಅದು ಎಷ್ಟು ಆ ಪೇಸ್ಟ್ ಆಗಿದೆ ಅಂತ ಹೇಳ್ಬಿಟ್ಟು, ಅಂದ್ರೆ ಅದು ಎಷ್ಟು ಗ್ರೈಂಡ್ ಆಗಿದೆ ಅಂತ ಹೇಳಿ ನೀವು ಅವಾಗ ಅವಾಗ ಚೆಕ್ ಮಾಡ್ಕೊಬೇಕು. ನೀವು ದೋಸೆ ಹಿಟ್ಟಿನ ತರ ಆಡ್ಸೋ ಅವಶ್ಯಕತೆ ಏನೂ ಇಲ್ಲ, ಸ್ವಲ್ಪ ತರಿಯಾಗಿನೇ ಆಡಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಅದಕ್ಕೆ ಸೇರಿಸ್ಕೊಂಡ್ಬಿಡಿ. ಇಲ್ಲಿ ಗ್ರೈಂಡ್ ಮಾಡುವಾಗ ನೀವು ಯಾವುದೇ ರೀತಿ ನೀರನ್ನ ಹಾಕೊಂಬೇಡಿ. ಸೊ ಗ್ರೈಂಡ್ ಮಾಡಿ ಆದ್ಮೇಲೆ ಒಂದು ಪಾತ್ರೆಗೆ ಹಾಕೊಂಡು ಅದಕ್ಕೆ ಜೀರಿಗೆ, ಈರುಳ್ಳಿ ಮತ್ತೆ ತೆಂಗಿನಕಾಯಿ ಕಟ್ ಮಾಡ್ಕೊಂಡಿರುವಂತದ್ದು, ಮತ್ತೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ನಿಮಗೆ ಖಾರ ಎಷ್ಟು ಬೇಕು ಅಷ್ಟು, ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕಿ ನೀಟಾಗಿ ಅದನ್ನ ಕಲಸ್ಕೊಬೇಕು.
ಅದನ್ನ ಸ್ವಲ್ಪ ಹೊತ್ತು ಹಾಗೇನೆ ಬಿಡಿ. ಈ ಕಡೆ ನಾನು ಆಲ್ರೆಡಿ ಚಟ್ನಿಗೆ ರೆಡಿ ಮಾಡ್ಕೊಂಡಿದ್ದೆ. ಕೊತ್ತಂಬರಿ ಸೊಪ್ಪು ಮತ್ತೆ ಹಸಿ ಮೆಣಸಿನ್ಕಾಯಿ ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಹುಣಸೆಹಣ್ಣು, ಒಂದ್ ಎರಡು ಬೆಳ್ಳುಳ್ಳಿ, ಒಂದ್ ಸ್ವಲ್ಪ ಶುಂಠಿ, ಜೊತೆಗೆ ಕಾಯಿ ಮತ್ತೆ ಒಂದು ಸ್ವಲ್ಪ ಕಡಲೆ ಹಾಕಿ ಲಾಸ್ಟ್ ಅಲ್ಲಿ ಉಪ್ಪು ಹಾಕಿ ನೀರ್ ಹಾಕಿ ನಾನು ಅದನ್ನ ತೆಳ್ಳಗೆ ಪೇಸ್ಟ್ ಮಾಡ್ಕೊಂಡೆ, ತುಂಬಾ ಗಟ್ಟಿಯಾಗಿ ಮಾಡ್ಕೊಳ್ಳಿಲ್ಲ. ಸೊ ಈ ಕಡೆ ಇನ್ನೊಂದು ಇಡ್ಲಿ ತಟ್ಟೆಗೆ ನಾವು ನೀಟಾಗಿ ಆಯಿಲ್ನ ಹಾಕೊಬೇಕು. ಆಯಿಲ್ ಹಾಕಿದ್ಮೇಲೆ ನಾವು ಕಡ್ಬುಗೆ ಅಂತ ಕಲ್ಸಿಟ್ಕೊಂಡಿರೋ ಬ್ಯಾಟರ್ನ ತಟ್ಟೆಗೆ ಹಾಕಿದ್ರೆ ಮುಗ್ದೋಗ್ಬಿಡತ್ತೆ. ಇಲ್ಲಿ ನಾನು ಕುಕ್ಕರ್ನ ಸ್ವಲ್ಪ ಪ್ರೀ ಹೀಟ್ ಅನ್ನ ಮಾಡ್ಕೊಳ್ತೀನಿ, ಇಡ್ಲಿ ಕುಕ್ಕರ್ನ. ಅದ್ ಆದ್ಮೇಲೆ ನಾನು ಕಡ್ಬಿಂದು ಏನು ಪ್ಲೇಟ್ಸ್ಗೆಲ್ಲ ಹಾಕಿ ಇಟ್ಟಿದ್ದೆ ಬ್ಯಾಟರ್, ಅದನ್ನ ಕುಕ್ಕರ್ಗೆ ಹಾಕ್ದೆ. ಇಲ್ಲಿ ತುಂಬಾ ತೆಳ್ಳಗೆ ನಾನು ಚಟ್ನಿನ ಕೂಡ ಆಡಿಸ್ಕೊಂಡಿದ್ದೆ. ಇನ್ನ ಸ್ವಲ್ಪ ಹಿಟ್ಟಿತ್ತು. ನಾವು ಫಸ್ಟ್ ಮಾಡ್ಕೊಂಡಿದ್ರಲ್ಲಿ ನಾನು ಕಡಲೆಬೇಳೆನ ಮಿಕ್ಸ್ ಮಾಡಿರ್ಲಿಲ್ಲ, ಯಾಕೆಂದ್ರೆ ನಮ್ಮಪ್ಪ ತಿನ್ನಲ್ಲ ಅಂತ ಹೇಳ್ಬಿಟ್ಟು. ನಾನು ಸೆಕೆಂಡ್ ಟೈಮ್ ಹಾಕುವಾಗ ಅದಕ್ಕೆ ಕಡಲೆಬೇಳೆನ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನಾವು ಅದನ್ನ ನಮ್ಗೆ ಅಂತ ಬೇಯಿಸ್ಕೊಂಡ್ವಿ. ಸೊ ಇವಾಗ ಒಂದು ಟ್ವೆಂಟಿ ಮಿನಿಟ್ಸ್ ಕುಕ್ ಆದ್ಮೇಲೆ ನಾನು ಓಪನ್ ಮಾಡಿದೆ. ಸೊ ಈ ರೀತಿಯಾಗಿ ಬೆಂದಿತ್ತು. ನೀವು ಅದು ಬೆಂದಿದ್ಯೋ ಇಲ್ವೋ ಅಂತ ಚೆಕ್ ಮಾಡಕ್ಕೆ ಒಂದು ಸ್ಪೂನ್ ತಗೊಂಡು ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ನಿಮ್ಗೆ ಗೊತ್ತಾಗ್ಬಿಡತ್ತೆ ಅದು ಯಾವ ರೀತಿ ಬೆಂದಿದೆ ಅಂತ. ಅಲ್ಲಿ ಆಕ್ಚುಲಿ ನನ್ಗೆ ಅದು ಕಚ್ಕೊಂಡೇ ಇರ್ಲಿಲ್ಲ, ಬಟ್ ನನ್ಗೆ ಕರೆಕ್ಟಾಗಿ ತೆಗಿಯಕ್ಕೆ ಬರ್ಲಿಲ್ಲ. ಸೊ ಹಾಗಾಗಿ ಅದು ಆ ಥರ ಕಾಣಿಸ್ತಾ ಇದೆ ಅಷ್ಟೇನೆ. ಆಮೇಲೆ ನಮ್ಮಮ್ಮ ತೆಗ್ದಾಗ ಅದು ನೀಟಾಗಿ ಬಂತು. ಕೊಡು ನಾನ್ ತೆಗಿತೀನಿ ಅಂತ ಹೇಳ್ಬಿಟ್ಟು ಅವರೇ ತೆಗೆದ್ರು. ಸೊ ಅದು ತುಂಬಾನೇ ಚೆನ್ನಾಗಿ ಬಂದಿತ್ತು. ನೀವು ಆಯಿಲ್ನ ಕೂಡ ಸ್ವಲ್ಪ ಇಡ್ಲಿ ಪ್ಲೇಟಿಗೆ ಜಾಸ್ತಿನೇ ಹಾಕೊಳ್ಳಿ, ಆವಾಗ ಅದು ಸ್ವಲ್ಪ ಕೂಡ ಪ್ಲೇಟಿಗೆ ಅಂಟ್ಕೊಳ್ಳೋದಿಲ್ಲ. ಸೊ ಫೈನಲಿ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡೆ ನಾನು ತಿನ್ನೋಣ ಅಂತ ಹೇಳ್ಬಿಟ್ಟು. ಟೇಸ್ಟ್ ಮಾತ್ರ ತುಂಬಾನೇ ಸೂಪರ್ ಆಗಿ ಬಂದಿತ್ತು. ಸೊ ನಾನು ಚಿಕ್ಕ ವಯಸ್ಸಲ್ಲಿ ನಮ್ಮ ಅಜ್ಜಿ ಇದ್ದಾಗ ತಿಂದಿದ್ ನೆನಪು ಅಷ್ಟೇ, ಅದಾದ್ಮೇಲೆ ಮಾಡೇ ಇರ್ಲಿಲ್ಲ. ಇವತ್ತು ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಮಾಡಿದ್ವಿ. ಸೊ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ, ಸೊ ಟೇಸ್ಟ್ ಹೇಗಿತ್ತು ಅಂತ ಹೇಳಿ. ಹಾಗೇನೆ don't forget to subscribe to my channel guys. So ನಾನು ನೆಕ್ಸ್ಟ್ ವ್ಲಾಗಲ್ಲಿ ಒಳ್ಳೆ ಕಂಟೆಂಟ್ ಜೊತೆಗೆ ಬರ್ತೀನಿ. Until then take care, bye.
Vote ಬತ್ತೀಯಾ? ಟಾಟಾ. ಅಪ್ಪ ಎಲ್ಲೋ ನೋಡ್ದಂಗ.